ಹಾಯ್ ಹಲೋ, ನೀವು ನೋಡ್ತಿದ್ದೀರಾ ಮಿಸ್ಟರ್ ಮಹಾದೇವ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಒಂದು ಆಡಿ ಶೂ ಲೇಸ್ಲೆಸ್ ಶೂನ ಆರ್ಡ್ರ್ ಮಾಡಿದ್ದೀನಿ. ಇದರ ಬೆಲೆ ಬಂದು 450 ರೂಪಾಯಿ. ಆಫರ್ನಲ್ಲಿ ಇದನ್ನ 370 ರೂಪಾಯಿಗೆ ತಗೊಂಡಿದ್ದೀನಿ. ಬನ್ನಿ, ಒಂದು ಡೈಲಿ ಯೂಸ್ ಮಾಡುವಂಥ ಒಂದು ಆಡಿ ಶೂನ ಅನ್ಬಾಕ್ಸಿಂಗ್ ಮಾಡೋಣ. ಒಳಗಡೆ ಯಾವುದೇ ಇಲ್ಲ, ನೋಡ್ತಾ ಇದ್ದೀರಾ. ಒರಿಜಿನಲ್ ಡೂಪ್ಲಿಕೇಟ್ ನನಗಂತೂ ಗೊತ್ತಾಗ್ತಾ ಇಲ್ಲ. ನೋಡೋದು ಒರಿಜಿನಲ್ ಥರನೇ ಇತ್ತು, ಆದರೆ ಯಾವುದೋ ಫಸ್ಟ್ ಕಾಪಿ ಕೊಟ್ಬಿಟ್ಟಿದ್ದಾರೆ.
ಮಾಡು ಸಾರು ಒಂದಕ್ಕೆ ಮಾಡ್ಕೊ ಇದು.
ನೋಡೋಣ ಬನ್ನಿ, ಯಾವುದೋ ಫಸ್ಟ್ ಕಾಪಿ ಇರಂಗದೆ, ಇದು ಸ್ಟ್ಯಾಂಡರ್ಡ್ ಅಲ್ಲ. ಇದು ನಾನು ನನ್ನ ಕಾಲ್ ಸೈಜ್ ಬಂದು ಅದು 9 ಇಂಚು, ಆದರೆ ನಾನು 1 ಇಂಚ್ ಜಾಸ್ತಿ ಇರುವಂತಹ ಶೂನ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಓಪನ್ ಮಾಡ್ತಾ ಇದ್ದೀನಿ. ಬಾಕ್ಸಲ್ಲಿ ಇನ್ನೇನು ಇಲ್ಲ, ಎತ್ತಿಸಾಕ್ತೀನಿ. ಇನ್ನು ನೋಡ್ತಾ ಇದ್ದೀರಾ, ಶೂ ಒಂದೊಂದು ಶೂಗೂ ಒಂದೊಂದು ಸಪ್ರೇಟ್ ಕವರೆಲ್ಲ ಹಾಕಿ ಕೊಟ್ಟವ್ರೆ. ಇದನ್ನು ಕವರ್ ತೆಗೆದ್ಮೇಲೆ ಯಾವ ರೀತಿ ಇರ್ತದೆ ಅಂತ ನೋಡಿ. ಕವರಿಂದ ಆಚೆ ಬಂದಮೇಲೆ ಯಾವ ರೀತಿ ಇದೆ ಶೂ ನೋಡಿ. ಮತ್ತು ಇದರಲ್ಲಿ ಯಾವ ರೀತಿ ಫಾರ್ಮ್ ಕೊಟ್ಟವ್ರೆ, 1 ಇಂಚ್ ಫಾರ್ಮ್ ಇದರಲ್ಲಿದೆ. ಯಾವುದೇ ರೀತಿಯ ಆ್ಯಡ್ ಆಗಿಲ್ಲ, ಯಾವುದೇ ಇದಿಲ್ಲ. 10 ಇಂಚ್ ಅಂತ ಈ ಒಂದು ಇದ್ರ ಮೇಲೆ ಹಾಕವ್ರೆ. ಆದರೆ ಇದ್ರ ಒಳಗಡೆ ನೋಡ್ತಾ ಇರ್ಬೋದು, ಆಡಿ ಅಂದ್ಬಿಟ್ಟು 2000 ರೂಪಾಯಿ ಹಾಕವ್ರೆ. ಇದು ಯಾವುದೋ local shoe, Audi company shoe ಅಲ್ಲಿಗೆ ಅಲ್ಲ ಇದು. ಕಾಂಕ್ರೀಟ್ ಕಲ್ಲು ಇದ್ದಂಗೆ ಇರ್ತದೆ.
ಕುಯ್ರಿ ನೋಡೋಣ, ಕುಯ್.
ಅರ್ಧ ಕುಯ್ಕೊ ಸಾಕು. ಪುದೀನ ಸೊಪ್ಪು, ಇದ್ರ ಸೊಪ್ಪು ಹಾಕೋರು.
ನೋಡು, ಆ ಸೊಪ್ಪು ಅದಿಯೋ.
ಅದ್ರಲ್ಲಿ ಏನೋ ಬಸ್ತಲ್ಲಿ ಏನೋ ಅಂತಾರೆ.
ಏನಂತಾರೆ ಬಾಣಂತರ ಹುಷಾರು.
ಕಂಫರ್ಟಬಲ್ ಆಗಿದೆ
ಸೊಪ್ಪಾಗಿ ಸೊಬ್ಬಾಗಿ.
ಏ ಪುದೀನ ಸೊಪ್ಪು ಕಿತ್ಕೊಂಡು ಮೊಟ್ಟೆ ಇರ್ತದೆ, ಎತ್ಕೊಬಲ್ಲಿ.
ಶೂ ಹಿಡಿದ, ಕಂಫರ್ಟಬಲ್ ಆಗಿದೆ. ಅದು ಸಾಕ್ಸಕ್ಕೆ ಹಾಕೊಂಡ್ರೆ ಇನ್ನೂ ಕಂಫರ್ಟ್ ಸಿಗ್ತದೆ.
ಸೊಬ್ಬಾಕಿ ತಿಂದ್ರೆ ಅಲ್ಲಿ ಜೋರಾಯ್ತವೆ. ಇದು ಆಮೇಲೆ ನೀನ್ ಮಾಡದೇ ಇಲ್ಲ
ಇದು ಒಂದು
ಮೊಟ್ಟೆ
ಏನು.
ಡೈಲಿ ಯೂಸ್ಗೆ, ಡೈಲಿ
ಮೊಟ್ಟೆ ಮೊಟ್ಟೆ.
ಸೋರೆಕಾಯಿ 2 ರೂಪಾಯಿ.
ಪರ್ಪಸ್ಗೆ ಒಂದು ಒಳ್ಳೆಯ ಶೂ. ಗಾಳಿ ಆಡ್ತದೆ. ಈ ಒಂದು ಮೆಸ್ ಥರ ಕೊಟ್ಟಿರೋದ್ರಿಂದ, ಈ ಶೂನಲ್ಲಿ ಮೆಶ್ ಥರ
ದೋಮ ಏನು ಅಡುಗೆ ಮಾಡಲ್ಲ.
ನಾನೇನು ಅಡುಗೆ ಮಾಡಲ್ಲ ಹೇಳವು.
ಇರೋದ್ರಿಂದ ಗಾಳಿ ಆಡ್ತದೆ. ಒಂದು ಕ್ವಾಲಿಟಿ ಯಾವ ರೀತಿ ಬಳಕೆ ಬರ್ತದೆ ಚೆಕ್ ಮಾಡಬೇಕು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿದೆ ಮಾಹಿತಿ. ನೀವು ತಗೋಬೇಕಂದ್ರೆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ತಗೊಳ್ಳಿ. ಸಿಗೋಣ ನೆಕ್ಸ್ಟ್.